ಹಾಲಿನ ಪುಡಿಯನ್ನ ಬಳಕೆ ಮಾಡಿಕೊಂಡು ಹಲವಾರು ರೀತಿಯಾದ ರೆಸಿಪಿಗಳನ್ನ ಮಾಡ್ತಾರೆ. ಅದರಲ್ಲಂತೂ ಈ ಒಂದು ಪೇಡವನ್ನ ಮಾಡ್ಕೊಳ್ಳಿ, ಅದ್ಭುತವಾದ ರುಚಿನಲ್ಲಿ ಬರುತ್ತೆ. ಹಾಗೆ ಟೇಸ್ಟ್ ಅಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಪರ್ಫೆಕ್ಟ್ ಆಗಿ ನಾವು ಹಾಲಿನ ಬೂತಿನಲ್ಲಿ ಯಾವ ರೀತಿಯಾದ ಪೇಡವನ್ನ ತಗೊಳ್ತೀವೋ ಅಷ್ಟೇ ಪರ್ಫೆಕ್ಟ್ ಆಗಿ ಈ ಒಂದು ಅಷ್ಟೇ ರುಚಿಯಾಗಿ ಕೂಡ ಬರುತ್ತೆ. ಈ ಒಂದು ರೆಸಿಪಿಯನ್ನ ಯಾವ ರೀತಿಯಾಗಿ ಮಾಡೋದಂತ ನೋಡೋದಕ್ಕಿಂತ ಮುಂಚೆ ಎಲ್ಲರಿಗೂ Ashwini Cooking channel ಗೆ ಸ್ವಾಗತ. ನಾನು ಅಶ್ವಿನಿ. ಇವಾಗ ಈ ಒಂದು ಈಸಿಯಾಗಿರ್ತಕ್ಕಂಥ ಪೇಡವನ್ನ ಯಾವ ರೀತಿಯಾಗಿ ಮಾಡೋದಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಾಲು ಕಪ್ಪಿನಷ್ಟು ಹಾಲನ್ನ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಇದಕ್ಕಿವಾಗ ನಾನಿಲ್ಲಿ ಒಂದು ಕಪ್ಪಿನಷ್ಟು ಹಾಲಿನ ಪುಡಿಯನ್ನ ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಒಂದು ಕಪ್ಪಿನಷ್ಟು ಹಾಲಿನ ಪುಡಿಯನ್ನ ಸೇರಿಸ್ಕೊಂಡಿದ ನಂತರ ಇದಕ್ಕೆ ಕಾಲು ಕಪ್ಪಿನಷ್ಟು ಸಕ್ಕರೆಯನ್ನ ಸೇರಿಸ್ಕೊಳ್ಳೋಣ. ಯಾವ ಕಪ್ಪಿನಲ್ಲಿ ಹಾಲಿನ ಪುಡಿಯನ್ನ ಸೇರಿಸ್ಕೊಳ್ತೀವೋ ಅದೇ ಕಪ್ಪಿನ ಮೆಜರ್ಮೆಂಟ್ ನಲ್ಲಿ ಕಾಲು ಕಪ್ಪಿನಷ್ಟು ಸೇರಿಸ್ಕೊಳ್ಳಿ. ನಿಮ್ಗೆ ಸಿಹಿ ಇಷ್ಟ ಏನಾದಾದ್ರೆ ಸ್ವಲ್ಪ ಜಾಸ್ತಿ ಏನಾಗಿ ಸೇರಿಸ್ಕೊಳ್ಳಿ. ಸಿಹಿ ತುಂಬಾ ತಿನ್ನೋದಿಲ್ಲ ಅನ್ನೋದಾದ್ರೆ ಕಡಿಮೆಯ ಪ್ರಮಾಣದಲ್ಲಿ ಸಕ್ಕರೆಯನ್ನ ಸೇರಿಸ್ಕೊಂಡು ಮಾಡ್ಕೊಳ್ಬಹುದು. ಇವಾಗ ಇಷ್ಟನ್ನು ಸೇರಿಸ್ಕೊಂಡಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇಷ್ಟನ್ನೇ ಹಾಕುವಂಥದ್ದು ತುಂಬಾ ಈಸಿ ಮೆಥಡ್ ನಲ್ಲಿ, ಹಾಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ನ ಬಳಸಿ ಮಾಡ್ಕೊಳ್ಳುವಂಥದ್ದು. ಹಾಗೆ ಯಾರ್ ಬೇಕಾದ್ರೂ ಕೂಡ ಈ ಒಂದು ರೆಸಿಪಿಯನ್ನ ಮಾಡ್ಕೊಳ್ಬಹುದು. ತುಂಬಾನೇ ಈಸಿಯಾಗಿ ಬರುತ್ತೆ. ಯಾವುದೇ ರೀತಿಯಾದ ಪಾಕವನ್ನು ತೆಗೆಯುವಂತೆ ಅವಶ್ಯಕತೆ ಇಲ್ಲ. ಹಾಗೆ ತುಂಬಾ ಮೆಥಡ್ ಅಂತೂ ಮೊದ್ಲಾಗೆ ಇಲ್ಲ. ತುಂಬಾ ಈಸಿಯಾಗಿ ಒಂದೇ ಸರಿ ಎಲ್ಲವನ್ನು ಕೂಡ ಒಟ್ಟಿಗೆ ಹಾಕೊಂಡು ಮಾಡುವಂಥದ್ದು. ಇವಾಗ ಕಡಿಮೆ ಫ್ಲೇಮ್ ಅನ್ನ ಇಟ್ಕೊಂಡು ನೀಟಾಗಿ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಐದರಿಂದ ಆರು ಕೇಸರಿ ದಳಕ್ಕೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಹಾಲನ್ನ ಬಿಸಿ ಮಾಡಿ ಈ ರೀತಿಯಾಗಿ ಕೇಸರಿ ದಳವನ್ನ ನೆನೆಸಿ ಸೇರಿಸ್ಕೊಳ್ಳಿ. ತುಂಬಾನೇ ಅದ್ಭುತವಾದ ಫ್ಲೇವರು ಹಾಗೆ ಕಲರ್ನಲ್ಲಿ ಕೂಡ ಇರುತ್ತೆ. ಕೇಸರಿ ದಳ ಬೇಕು ಅಂತ ಏನಿಲ್ಲ, ಇದ್ರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೊಳ್ಬಹುದು. ಹಾಕ್ಲೇಬೇಕು ಅನ್ನೋಂಥ ಅವಶ್ಯಕತೆ ಇಲ್ಲ. ಕೇಸರಿ ದಳವನ್ನ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಡಿಮೆ ಫ್ಲೇಮನ್ನು ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ತಳ ಬಿಡುವಷ್ಟು ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿಯ ಪುಡಿಯನ್ನ ಸೇರಿಸ್ಕೊಳ್ತಿದ್ದೀನಿ. ಏಲಕ್ಕಿ ಪುಡಿಯನ್ನ ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಅದ್ಭುತವಾದ ರುಚಿನಲ್ಲಿ ಬರುತ್ತೆ, ಹಾಗೆ ಫ್ಲೇವರ್ ಅನ್ನು ಕೂಡ ಕೊಡುತ್ತೆ. ಇವಾಗ ನೀಟಾಗಿ ಗಟ್ಟಿ ಆದ ನಂತರ ಈ ರೀತಿ ಒಂದು ಪ್ಲೇಟಿಗೆ ಸೇರಿಸ್ಕೊಂಡು ಇದನ್ನ ರೌಂಡ್ ಶೇಪ್ ನಲ್ಲಿ ಉಂಡೆಯನ್ನ ಕಟ್ಕೊಳ್ಬೇಕಾಗತ್ತೆ. ರೌಂಡ್ ಶೇಪ್ ಇದ್ರೆ ರೌಂಡ್ ಶೇಪ್ ಅನ್ನ ಕಟ್ಕೊಳ್ಳಿ. ನಿಮ್ಮ ಹತ್ರ ಪೇಡದ ಮೋಲ್ಡ್ ಇದ್ರೆ ಮೋಲ್ಡಿಗೂ ಕೂಡ ಸೇರಿಸ್ಕೊಂಡು ಮಾಡ್ಕೊಳ್ಬಹುದು. ಸ್ವಲ್ಪ ನಾನಿಲ್ಲಿ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣ್ಲಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಬಾದಾಮಿಯನ್ನು ಸೇರಿಸ್ಕೊಳ್ತಿದ್ದೀನಿ. ಬೇಕಿದ್ರೆ ಪಿಸ್ತವನ್ನು ಕೂಡ ಅಲಂಕಾರಕ್ಕೆ ಸೇರಿಸ್ಕೊಳ್ಬಹುದು. ಇದೇ ರೀತಿಯಾಗಿ ಎಲ್ಲವನ್ನು ಕೂಡ ಈ ರೀತಿ ರೌಂಡ್ ಶೇಪ್ ಅನ್ನ ಮಾಡ್ಕೊಂಡು ಬಾದಾಮಿಯನ್ನ ಈ ರೀತಿ ನಾನಿಲ್ಲಿ ಡಿಸೈನ್ಗೋಸ್ಕರ ಸೇರಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಬಾದಾಮಿಯನ್ನ ಸೇರಿಸ್ಕೊಳ್ಳೇಬೇಕು ಅನ್ನೋಂಥ ಅವಶ್ಯಕತೆನೂ ಕೂಡ ಏನಿರೋದಿಲ್ಲ. ಇವಾಗ ಇಷ್ಟನ್ನು ಕೂಡ ನೀಟಾಗಿ ಉಂಡೆಯನ್ನಾಗಿ ಮಾಡ್ಕೊಂಡು ಇವಾಗ ಒಂದು ಪ್ಲೇಟಿಗೆ ನಾನಿಲ್ಲಿ ಸರ್ವ್ ಮಾಡ್ಕೊಳ್ತಿದ್ದೀನಿ. ಇದನ್ನ ಈ ರೀತಿಯಾಗಿ ಉಂಡೆಗಳನ್ನಾಗಿ ಕಟ್ಕೊಂಡಿದ ನಂತರ ಒಂದು ಎರಡು ಗಂಟೆಗಳ ಕಾಲ ಇದನ್ನ ತಣ್ಣಗಾಗ್ಲಿಕ್ಕೆ ಇಟ್ಕೊಳ್ಳಿ. ತುಂಬಾ ಅದ್ಭುತವಾದ ರುಚಿನಲ್ಲಿ ಬರುತ್ತೆ. ಖಂಡಿತ ಈ ಒಂದು ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you for watching. Bye friends.